ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಸ್ವಲ್ಪ ಹೀರೆಕಾಯಿ ತೊಗೊಂಡಿದ್ದೀನಿ. ಇವತ್ತು ಸಾಂಬಾರು ಮಾಡೋಣ ಅಂತ ಬರೀ ಹೀರೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಹೀರೆಕಾಯಿ ಹಾಕಿ, ಜೊತೆಗೆ ಈ ತೆಂಗಿನಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇದು ಯಾವ ಥರ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ಇದು ಹೆಚ್ಕೊತೀನಿ ಹೀರೆಕಾಯಿನ, ಅದನ್ನು ವಾಶ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಇಲ್ಲಿ ನೀರಿಟ್ಟಿದ್ದೀನಿ ಈ ಬೇಳೆಗೆ. ನಾನು ಕುಕ್ಕರ್ಗೇನು ಹಾಕ್ತಿಲ್ಲ, ಹಾಗೆ ಡೈರೆಕ್ಟಾಗಿ ನಾನು ಪಾತ್ರೆಯಲ್ಲಿ ಇಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ. ನಾನು ಇಲ್ಲಿ ಒಂಚೂರು ಬೇಳೆ ಹಾಕ್ತೀನಿ. ಇದಕ್ಕೆ ಬೇಳೆ ತೊಳೆದ್ಬಿಟ್ಟು ನೋಡಿ ವೀಕ್ಷಕರೇ, ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಬೇಳೆ ತೊಗೊತೀನಿ, ತೊಗರಿ ಬೇಳೆ. ನಾನಿಲ್ಲಿ ಈ ಗ್ಲಾಸಲ್ಲಿ ಒಂದು ಗ್ಲಾಸು, ನಾನು ಕಾಫಿ ಕಪ್ಪಲ್ಲಿ ಒಂದು ಗ್ಲಾಸು ಬೇಳೆ ಹಾಕ್ತೀನಿ. ನಾನು ತೊಳೆದ್ಬಿಟ್ಟು ನಿಮಗೆ ಸೇರಿಸ್ತೀನಿ, ನಿಮಗೆ ತೋರಿಸ್ತೀನಿ ನಿಮಗೆ. ಅದು ಬೇಯ್ಕೊಳ್ಳೋ ಅಷ್ಟೊತ್ತಿಗೆ ನಾನು ತರಕಾರಿ ಹೆಚ್ಚಾಕ್ಬಿಟ್ಟು ಮಸಾಲೆ ಜೋಡಿಸ್ಕೊತೀನಿ. ಇದು ಶಿವಮೊಗ್ಗ ನೀರು ಆಗಿರೋದ್ರಿಂದ ಮಲೆನಾಡಿದು ಸಿಹಿ ನೀರು ನಮಗೆ ಕುಕ್ಕರ್ಗೆ ಹಾಕ್ಬೇಕಂತ ಏನು ಅವಶ್ಯಕತೆ ಇರೋದಿಲ್ಲ. ಬೇಗ ಬೆಂದ್ಬಿಡುತ್ತೆ ಬೇಳೆ, ಒಂದೆರಡು ಕುದಿಗೆಲ್ಲ ಬೆಂದ್ಬಿಡುತ್ತೆ. ಹಾಗಾಗಿ ನಾನು ಕುಕ್ಕರ್ಗೆ ಹಾಕೋ ಸಾಮಾನ್ಯ ಕಡಿಮೆನೆ. ಬೋರ್ ನೀರಾದರೆ ಸ್ವಲ್ಪ ಗಡಸ್ ನೀರಿರುತ್ತೆ, ಉಪ್ಪು ನೀರು, ಅವಾಗ ಒಂದು ಸ್ವಲ್ಪ ಬೇಯ್ಕೊಳ್ಳಲ್ಲ. ಬಟ್ ಇಲ್ಲಿ ಸಿಹಿ ನೀರು ಇರೋದ್ರಿಂದ ಬೇಳೆ ಬೇಯ್ದುಬಿಡುತ್ತೆ ಬೇಗ. ಹಾಗಾಗಿ ಜಾಸ್ತಿ ನಾನು ಪಾತ್ರೆಯಲ್ಲೇ ಮಾಡ್ಕೊತೀನಿ ಸಾಂಬಾರು. ಜಾಸ್ತಿ ಇದಾಗಿರುವಾಗ ಒಂಚೂರು ಕುಕ್ಕರ್ಗೆ ಹಾಕ್ಕೊತೀನಿ. ನೋಡಿ, ಇಲ್ಲಿ ನಾನು ಬೇಳೆಗೆ ಹಾಕಿದ್ದೀನಿ. ಒಂಚೂರು ಅರ್ಶಿನದ ಪುಡಿ ಸೇರಿಸ್ತೀನಿ ಇದಕ್ಕೆ. ನೋಡಿ ವೀಕ್ಷಕರೇ, ಚೂರು ಅರ್ಶಿನದ ಪುಡಿ ಸೇರಿಸ್ತೀನಿ. ಇದು ಬೇಕು ಅಂತ ಇರಲಿ. ಅಷ್ಟೊತ್ತಿಗೆ ನಾನು ಹೀರೆಕಾಯಿ ಎಲ್ಲ ಹೆಚ್ಚಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತೇಳಿ. ವೀಕ್ಷಕರೇ, ನಾನು ತರಕಾರಿ ಹೆಚ್ಚಿಬಿಟ್ಟು ಇಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಇಲ್ಲೊಂದು ಸಣ್ಣದೊಂದು ಈರುಳ್ಳಿನ ಇದಕ್ಕೆ ಸೇರಿಸ್ತೀನಿ. ನಾನು ಈ ಬೇಳೆ ಬೇಯಲಿಕ್ಕೆ ಹಾಕ್ತೀನಿ ತರಕಾರಿ ಜೊತೆಯಲ್ಲಿ. ಅವಾಗೇನಾದರೆ ತುಂಬ ಘಮ ಚೆನ್ನಾಗಿ ಬರುತ್ತೆ ಈ ಸಾಂಬಾರಿಗೆ. ಹಾಗಾಗಿ ಇದನ್ನು ಸೇರಿಸ್ತೀನಿ. ಮತ್ತು ನಾನು ರುಬ್ಲಿಕ್ಕೆ ಇಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಈ ತೆಂಗಿನಕಾಯಿನೂ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತೇಳಿ. ನಾನು ಜಾರ್ಗೆ ಹಾಕ್ಕೊಂಡು ಈ ತೆಂಗಿನಕಾಯಿ, ಈರುಳ್ಳಿ, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ರುಬ್ಕೊತೀನಿ ನಾನು. ಈ ಸಾಂಬಾರು ಬೇಳೆ ಕುದೀತಾ ಇದೆ ವೀಕ್ಷಕರೇ. ಇದು ಮುಕ್ಕಾಲು ಭಾಗ ಬೆಂದಿದೆ. ಈಗ ನಾನು ಇದಕ್ಕೆ ಸೇರಿಸ್ತೀನಿ, ನಾನು ತರಕಾರಿ ಸೇರಿಸ್ತೀನಿ ನೋಡಿ.
ಮುಕ್ಕಾಲು ಭಾಗ ಬೆಂದಿದೆ ಇಲ್ಲಿ ನೋಡಿ, ಬೇಯ್ತಾ ಇದೆ, ಕುದೀತಾ ಇದೆ ನೋಡಿ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ಬೆಂದೋಗಿದೆ. ನಾನು ಈ ಟೈಮಲ್ಲಿ ನಾನೇನು ತರಕಾರಿ ತೊಳೆದಿಟ್ಟಿದ್ನಲ್ಲ, ನಾನು ಅದಕ್ಕೆ ಸೇರಿಸ್ತೀನಿ. ಅಷ್ಟಕ್ಕೆ ಇಲ್ಲಿ ಮಸಾಲೆ ರುಬ್ಕೊಂಬರೋಣ. ಇದೊಂದು ಅರ್ಧ ಬೇಯ್ತಿದ್ದಂಗೆ ಮಸಾಲೆ ಹಾಕ್ಬಿಟ್ರೆ ಎರಡು ಸೇರಿ ಹೊಂದ್ಕೊಳ್ಳುತ್ತೆ. ಇಲ್ಲಿ ನಾನು ಸಣ್ಣ ಜಾರಿಗೆ ಸೇರಿಸ್ತೀನಿ, ದೊಡ್ಡ ಜಾರಿಗೆ ಸೇರಿಸ್ಕೊತೀನಿ ನಾನು ವೀಕ್ಷಕರೇ. ಎಲ್ಲ ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಸೇರಿಸ್ಕೊತೀನಿ. ನೋಡಿ, ಎಲ್ಲ ಹೆಚ್ಕೊಂಡು ಹಾಕ್ಕೊಂಡು ಅದಕ್ಕೆ ಸಾಂಬಾರು ಪುಡಿ ಎಲ್ಲ ಸೇರಿಸ್ಕೊತೀನಿ ನಾನು. ಇದು ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಸಾಂಬಾರು ಪುಡಿ, ನಾನೇನು ಹೊರಗಡೆಯಿಂದ ಏನು ತಂದ್ಕೊಳ್ಳಲ್ಲ ರೆಡಿ, ಮನೆಯಲ್ಲೇ ನಾನು ತಂದು ಮಾಡ್ಕೊತೀನಿ ನಾನು. ನೀವು ಮಾಡ್ಕೊಳ್ಬೇಕಾದ್ರೆ ಇನ್ನೊಂದ್ಸರಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ ವೀಕ್ಷಕರೇ, ಯಾವ ಥರ ನಾವು ಮಾಡ್ಕೊತೀವಿ ನಮ್ಮ ಮನೆ ಸಾಂಬಾರು ಪುಡಿ. ನಾನು ಆ್ಯಕ್ಚುಲಿ ಸಾಂಬಾರು ಪುಡಿ ಎಲ್ಲ ನಾನು ಹೊರಗಡೆ ಸೇಲ್ ಮಾಡ್ತಿದ್ದೆ, ಕೇಳೋರಿಗೆಲ್ಲ ಕೊಡ್ತಿದ್ದೆ ನಾನು. ಮನೇಲಿ ಪ್ರಿಪೇರ್ ಮಾಡ್ಕೊಂಡು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ. ಸದ್ಯ ರೀಸೆಂಟಾಗಿ ಇವಾಗ ಬಿಟ್ಟಿದ್ದೆ. ನೆಕ್ಸ್ಟ್ ನೋಡೋಣ ವೀಕ್ಷಕರೇ, ಅನುಕೂಲ ಆದರೆ ಬೇಕಾದ್ರೆ ಅದನ್ನು ನಾನು ಮಾಡಿ ತೋರಿಸ್ತೀನಿ ನಾನು. ಸುಮಾರು ಜನ ತೊಗೊಂಡೋಗೋರು ಇಲ್ಲಿಂದ ಮನೆಯಿಂದನೇ ನನಗೆ ಎಲ್ಲ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡು. ನೋಡಿ, ಟೊಮೊಟೊ ಏನು ಹೆಚ್ಚು ಹಾಕೊಂಡು ಒಂದು ಎರಡು. ಈಗ ನಾನು ಖಾರದ ಪುಡಿ ಸೇರಿಸ್ತೀನಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ. ನೋಡಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನಾನು. ನಮ್ಮ ಮೆಜರ್ಮೆಂಟಿಗೆ ನಾನು ಟೀ ಸ್ಪೂನಲ್ಲಿ ಒಂದು 3 ಸ್ಪೂನ್ ಹಾಕ್ತಿದ್ದೀನಿ. ಮತ್ತು ಅದಕ್ಕೆ ಅದು ಅಚ್ಚ ಖಾರದ ಪುಡಿ ಸೇರಿಸ್ಕೊತೀನಿ. ಇದು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ಒಳ್ಳೆ ಖಾರನೂ ಇದೆ, ಒಳ್ಳೆ ಕಲರೂ ಇದೆ. ನೋಡಿ, ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ನಾವು ನುಣ್ಣಗೆ ಇದು ಮಾಡಿ ರುಬ್ಕೊಂಬರೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ಮಸಾಲೆ ರುಬ್ಬಿದ್ದೀನಿ. ಇದನ್ನು ನಾನು ಸೇರಿಸ್ತೀನಿ. ನೋಡಿ, ತರಕಾರಿನೂ ನನಗೆ ಬೆಂದ್ಬಿಟ್ಟಿದೆ. ಹೀರೆಕಾಯಿ ಅದೇನು ಬೇಗ ಬೆಂದ್ಬಿಡುತ್ತೆ, ಅದೇನು ಲೇಟೇನಾಗಲ್ಲ. ನೋಡಿ, ಬೇಳೆನೂ ಬೆಂದಿದೆ, ತರಕಾರಿನೂ ಬೆಂದಿದೆ. ಹಾಗಾಗಿ ನಾನಿವಾಗ ಮಸಾಲೆ ಸೇರಿಸಿ ರುಬ್ಬಿರೋ ಅಂಥದ್ದು.
ಸೇರಿಸ್ಬಿಟ್ಟು ಕುದಿಸ್ಕೊಡೋಣ ವೀಕ್ಷಕರೇ ಚೆನ್ನಾಗಿ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದೆಲ್ಲ ಹೊಂದ್ಕೊಳ್ಬೇಕು, ಮಸಾಲೆ, ಬೇಳೆ, ತರಕಾರಿ ಎಲ್ಲ. ಆವಾಗ ಸಾಂಬಾರದು ರೆಡಿಯಾಗುತ್ತೆ. ಅದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ರುಚಿಯಾದ ಸಾಂಬಾರು ರೆಡಿಯಾಗುತ್ತೆ. ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುವಂಥ ಸಾಂಬಾರು ಇದು. ಚೂರು ಉಪ್ಪು ಸೇರಿಸ್ತೀನಿ ವೀಕ್ಷಕರೇ. ನೋಡಿ, ನನ್ನ ಕೈ ಅಳತೆ ನಾನು ಹಾಕ್ತಿದ್ದೀನಿ. ಚೂರು ಮಿಕ್ಸ್ ಮಾಡಿಕೊಂಡ್ರೆ ಹೊಂದ್ಕೊಳ್ಳುತ್ತೆ ಸಾರು. ಆಮೇಲೆ ಸಾರು ಒಂದಮೇಲೆ ತೋರಿಸ್ತೀನಿ ನಿಮಗೆ. ಲಿಡ್ ಒಂದು ಅರ್ಧ ಕ್ಲೋಸ್ ಮಾಡೋಣ, ಉಕ್ಬಿಡುತ್ತೆ ಇಲ್ಲಾಂದರೆ. ಇಷ್ಟಿರಲಿ. ನೋಡಿ ವೀಕ್ಷಕರೇ, ಇಲ್ಲಿ ಸಾಂಬಾರು ಕುದೀತಾ ಇದೆ. ಈ ಸಾಂಬಾರು ಆಗಿದೆ ಈಗ ಹೊಂದ್ಕೊಂಡು, ತರಕಾರಿ ಎಲ್ಲ ಬೆಂದಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆ ಕೊಟ್ಕೊಂಡು ಸಾಂಬಾರಿಗೆ ಒಳ್ಳೆಯ ರುಚಿಯಾದ ಸಾಂಬಾರು ರೆಡಿಯಾಗುತ್ತೆ. ನಾನು ಇಳಿಸ್ಕೊತೀನಿ. ಇಲ್ಲಿ ನಾನು ಸಣ್ಣದೊಂದು ಪಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ನಾನು ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಒಂದು ಸ್ವಲ್ಪ ಸಾಸಿವೆ ಸೇರಿಸ್ತೀನಿ, ಒಂದು ಅರ್ಧ ಟೀ ಸ್ಪೂನು. ಸಾಸಿವೆ ಸಿಡ್ದಾದ್ಮೇಲೆ ಕರ್ಬೇವಿನ ಸೊಪ್ಪು ಸೇರಿಸ್ಕೊತೀನಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಸೇರಿಸ್ಕೊತೀನಿ. ನೋಡಿ ವೀಕ್ಷಕರೇ, ಈಗ ಆಗಿದೆ. ಈಗ ನಾನು ಸಾಂಬಾರಿಗೆ ಇದು ಸೇರಿಸ್ಕೊತೀನಿ. ರುಚಿಯಾದ ಸಾಂಬಾರು ರೆಡಿಯಾಗಿದೆ ನೋಡಿ.
ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ತುಂಬ ರುಚಿಯಾಗಿ ಬಂದಿದೆ ಸಾಂಬಾರು. ಅದು ಫ್ರೆಶ್ ಇತ್ತು ತರಕಾರಿ ಹೀರೆಕಾಯಿ, ಹಾಗಾಗಿ ಫ್ರೆಶ್ ಇರೋ ತರಕಾರಿ ಹಾಕಿದ್ರೆ ಎಲ್ಲದೂ ಟೇಸ್ಟಾಗೇ ಬರುತ್ತೆ ನೋಡಿ.